ಪೊನ್ನಂಪೇಟೆಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅರೆಭಾಷಿಕ ಗೌಡ ಸಮುದಾಯದ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿರುವ ಸಂಘಟನೆಯೊಂದರ ಮುಖಂಡನನ್ನು ಕೂಡಲೇ ಬಂಧಿಸಿ ಕ್ರಮ ಕೈಗೊಳ್ಳಬೇಕೆಂದು ಗೌಡ ಸಮುದಾಯದ ಪ್ರಮುಖರು ಒತ್ತಾಯಿಸಿದ್ದಾರೆ. ಸಮುದಾಯದ ಪರವಾಗಿ ಚೇರಂಬಾಣೆ ಗೌಡ ಸಮಾಜದ ಅಧ್ಯಕ್ಷ ಕೊಡಪಾಲು ಗಣಪತಿ ಮಾಧ್ಯಮಗೋಷ್ಠಿಯಲ್ಲಿ ಈ ಬಗ್ಗೆ ಮಾತನಾಡಿದರು. ಕಟ್ಟೆಮಾಡು ಪ್ರಕರಣ ಶಾಂತಿಯುತವಾಗಿ ಇತ್ಯರ್ಥವಾಗುವ ಮುನ್ನವೇ ಕೆಲವರು ಜಾತಿಯ ಬಣ್ಣ ಕಟ್ಟಿದ್ದಾರೆ. ಕೊಡಗಿನಲ್ಲಿ ತಲತಲಾಂತರದಿಂದ ಕೊಡವರು ಮತ್ತು ಗೌಡ ಸಮುದಾಯ ಅನ್ಯೋನ್ಯವಾಗಿ ಜೀವನ ಸಾಗಿಸುತ್ತಿದ್ದರೂ ಕೆಲವು ಕಿಡಿಗೇಡಿಗಳು ಈ ಬಾಂಧವ್ಯಕ್ಕೆ ಅಡ್ಡಿಪಡಿಸುತ್ತಿದ್ದಾರೆ. ಜಿಲ್ಲೆಯಲ್ಲಿ ಜಾತಿಯ ವಿಷಬೀಜ ಬಿತ್ತುವ ಕೆಲಸ ಮಾಡುತ್ತಿರುವುದು ದುರದೃಷ್ಟಕರ. ವೀರ ಸೇನಾನಿಗಳ ವಿರುದ್ಧ ಅವಾಚ್ಯ ಪದಬಳಕೆಯನ್ನು ಖಂಡಿಸಿ ಪೊನ್ನಂಪೇಟೆಯಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಮತ್ತು ಜನರಲ್ ತಿಮ್ಮಯ್ಯ ನಮ್ಮವರು ಎಂದು ಕೆಲವರು ಘೋಷಣೆ ಕೂಗಿದ್ದಾರೆ. ರಾಷ್ಟ್ರ ನಾಯಕರನ್ನು ಒಂದು ಕೋಮಿಗೆ ಅನ್ವಯ ಮಾಡುವುದು ಸರಿಯೇ ಎಂದು ಪ್ರಶ್ನಿಸಿದ ಅವರು, ಜಿಲ್ಲೆಯಲ್ಲಿ ಇದೇ ರೀತಿಯ ಸನ್ನಿವೇಶ ಮುಂದುವರಿದರೆ ಮುಂದೊಂದು ದಿನ ಪರಿಸ್ಥಿತಿ ಅಧೋಗತಿಗೆ ತಲುಪಲಿದೆ ಎಂದು ಭವಿಷ್ಯ ನುಡಿದರು. ಸಮುದಾಯವನ್ನು ಹೀಗಳೆದರೂ ನಮ್ಮ ಸ್ವಾಭಿಮಾನ ಕಡಿಮೆಯಾಗದು. ಸಮಾಜವನ್ನು ಒಡೆಯಲು ಸಂಚು ರೂಪಿಸಿದವರಿಂದಲೇ ಜಾತಿ ವ್ಯವಸ್ಥೆ ಮುಂದುವರಿಯುತ್ತಿದೆ ಎಂದು ಅವರು ಖೇದದಿಂದ ಹೇಳಿದರು.
ಕೊಡಗಿನಲ್ಲಿ ಒಂದು ಜಾತಿಯ ಒಂದು ಪಣ ಕಟ್ಟಲಾಯಿತು. ಬಹುಶಃ ಅದು ನನ್ನ ಲೆಕ್ಕದಲ್ಲಿ ಅದಕ್ಕೆ ಅಲ್ಲಿನ ಆಡಳಿತ ಮಂಡಳಿ, ಕೊಡವ ಸಮಾಜದ ಒಂದು ಕಾರ್ಯಕಾರಿ ಮಂಡಳಿ, ಗೌಡ ಸಮಾಜದ ಕಾರ್ಯಕಾರಿ ಮಂಡಳಿ ಹಾಗೂ ಜಿಲ್ಲಾಡಳಿತ ಒಂದು ತೀರ್ಮಾನಕ್ಕೆ ಬರುವ ಹಂತದಲ್ಲಿತ್ತು ಕಾಣುತ್ತದೆ. ಹಾಗೆ ಅದು ಒಂದು ರೀತಿಯಲ್ಲಿ ಒಂದು ನಿಟಸ್ಥವಾಗಿತ್ತು. ಜೊತೆ ಜೊತೆಗೆ ಮೊನ್ನೆ ತಾನೇ ನಮ್ಮ ಸಿ ಎನ್ ಸಿ ಅಧ್ಯಕ್ಷರಾದಂತಹ ನಂದಿನವಳ ನಾಚಪ್ಪನವರು ನಮ್ಮ ಗೌಡರನ್ನ ಒಂದೇ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಬಹಳ ಬಿಂಬಿಸ್ತಿದ್ರು. ಏನು ಅಂತ ಹೇಳಿದರೆ, ಕೊಡಗಿನ ಗೌಡರು ಕೊಡಗಿನ ಗೌಡರಲ್ಲ, ಇವರೆಲ್ಲ ಆಂಧ್ರದಿಂದ ಬಂದವರು ಅಂತ. ನಾವೆಲ್ಲಿಂದ ಆಂಧ್ರದಿಂದ ಬರೋದು ಬಂಧುಗಳೇ? ಆಂಧ್ರದಿಂದ ಬಂದವರಲ್ಲ ನಾವು, ಅಥವಾ ಜಗತ್ತಿನ ಇನ್ಯಾವುದೇ ಮೂಲೆಯಿಂದ ಬಂದವರಲ್ಲ. ಬಹುಶಃ ನನಗೆ ಗೊತ್ತಿದ್ದಾಗೆ ನಾವೆಲ್ಲ ತಲಾತಲಾಂತರದಿಂದ ನಾವೆಲ್ಲ ಕೊಡಗಿನಲ್ಲಿ ಹುಟ್ಟಿ ಬೆಳೆದಂಥ ನಾವು ಗೌಡ್ರೇ. ನಾವೆಲ್ಲ ಇವತ್ತು ನಮ್ಮ ಕೊಡಗಿನಲ್ಲಿ ನನಗೆ ಗೊತ್ತಿದ್ದಾಗೆ ನಾವು ಗೌಡರು ಇರ್ಬೋದು, ಕೊಡವರು ಇರ್ಬೋದು, ಹೆಗ್ಗಡೆ ಸಮಾಜದವರು ಇರ್ಬೋದು, ಅಥವಾ ಕೊಯರ್ ಇರ್ಬೋದು, ಕುಂಬಾರ, ಭಾಳಷ್ಟು ತಪ್ಪು ತಿಳ್ಕೊಬೇಡಿ, ನಾನು ಜಾತಿಯ ಬೇರೆ ಬೇರೆ ಹೇಳ್ತೀನಿ ಅಂತ. ಭಾಳಷ್ಟು ಎಲ್ಲ ಜಾತಿಯವರು ನಮ್ಮೊಟ್ಟಿಗೆ ನಾವೆಲ್ಲ ಅನ್ಯೋನ್ಯತೆಯಿಂದ ಇದ್ದೇವೆ. ಉದಾಹರಣೆಗೆ ನಾವು ಕಾರಗುಂದ, ನಾನು ಚಾರವಾಣಿಗೌಡ ಸಮಾಜದ ಅಧ್ಯಕ್ಷರಾಗಿ ನನ್ನ ಹತ್ರ ಪತ್ರದಿಂದವರು ಮುಖ್ಯವಾಗಿದ್ದವರು ಕೊಡವರಲ್ಲ. ನಾವೆಲ್ಲ ಇವತ್ತು ಪ್ರತಿದಿನ ಅನ್ಯೋನ್ಯತೆಯಾಗಿದ್ದೇವೆ. ಹಾಗಿರುವಾಗ ಇವರು ಈ ನಂದಿನೋಡ ನಾಚಪ್ಪನವರು ಬಂದುಬಿಟ್ಟು ನೀವು ಎಲ್ಲಿಂದ ಬಂದವರು ಅಂತ ಹೇಳಿ ಕೊಡಗಿನವರ ಕೊಡವರ ಜೊತೆ ಸೇರಿಕೊಂಡು ಒಂದು ವಿಷ ಬೀಜವನ್ನು ವಿಷವನ್ನು ಹಿಂಡೋದ್ರ ಮೂಲಕ ನಮ್ಮನ್ನು ಇವತ್ತು ಜಾತಿ ತರ್ತಿದ್ದಾರೆ. ಸಣ್ಣದಾಗಿ ಹೇಳ್ತಿದ್ದೀನಿ ಬಂಧುಗಳೇ, ಮೊನ್ನೆ ತಾನೇ ಚಾರಬಡೆಯಲ್ಲಿ ಒಂದು ಮುಸ್ಕರ ಇತ್ತು ಅವ್ರದ್ದು.
ಬಹಳಷ್ಟು ಅವರು ಮುಸ್ಕಾನದಲ್ಲಿ ಕೂಗಾಡಿದ್ರು, ನಂಗಡ ಕೊಡವ, ನಂಗಡ ಕಾರ್ಯಪಜ್ಜ, ನಂಗಡ ತಿಮ್ಮಯ್ಯಜ್ಜ ಅಂತ. ನಮಗೂ ತಿಮ್ಮಯ್ಯಜ್ಜ ಕಾರ್ಯಪಜ್ಜ, ನಮಗೂ ತಿಮ್ಮಯ್ಯಜ್ಜ ಕಾರ್ಯಪಜ್ಜ ನಮ್ಮ ಕೊಡಗಿನವರಲ್ವಾ? ನಮ್ಮ ಗೌಡರಂತ ಆದ್ರೂ ಸಮೇತ ಕೊಡಗಿನ ಮೂಲೆ ಮೂಲೆ ದೇಶಕ್ಕಾಗಿ ಅವರು ಹೋರಾಡುವಂತ ನಂಗಡ ಅಂತ ಹೇಳೋದು ಯಾಕೆ ಹೇಳೋದು? ನಮಗೊಂದು ಹೆಮ್ಮೆ ಇದೆ. ಕಾರ್ಯಪ್ಪಜ್ಜ ಅಂತ ಹೇಳಿದ್ರೆ ನಮಗೊಂದು ದೇಶದಲ್ಲಿ ಒಂದು ದೊಡ್ಡ ಒಂದು ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ, ಇಲ್ಲ ಕೊಡಂದೇರ ತಿಮ್ಮಯ್ಯ, ಇವರ ನಮ್ಮ ಒಂದು ದೇಶವನ್ನು ಒಂದು ಕಾಯುವಂಥ ಒಂದು ಒಳ್ಳೆಯ ಸೇನಾಧಿಪತಿಗಳು. ಇವರು ಇಟ್ಕೊಂಡು ನಾವು ನಮ್ಮ ಅಂತ ಹೇಳೋದು ನನಗೆ ಖುಷಿ ಕಾಣಲಿಲ್ಲ, ಬಹಳ ಬೇಜಾರಾಯಿತು. ಏನೇ ಇರಲಿ, ನಾವು ಕೊಡಗಿನಲ್ಲಿ ಈ ಥರ ಜಾತಿ ನೋಡ್ಕೊಂಡು ಹೋದರೆ ಬಹುಶಃ ಇನ್ನೊಂದು ಹತ್ತು ವರ್ಷದಲ್ಲಿ ಕೊಡಗು ಕೊಡಗಾಗಿ ಉಳಿದಿಲ್ಲ. ಅದು ನಾಚಪ್ಪನವ್ರಿಗೆ ಒಂದು ತಿಳುವಳಿಕೆ ಇರಬೇಕು. ಕೊಡಗಿನಲ್ಲಿ ಇವತ್ತು ಜಾತಿ ನಮಗೆ ಸಾರಿ ಜಾತಿ ಅಂತ ಹೇಳೋದಕ್ಕಿಂತ ಕೊಡಗು ಉಳಿಬೇಕು ಅಂದ್ರೆ ನಾವೆಲ್ಲರೂ ಸೇರಿ, ಅದರಲ್ಲಿ ಗೌಡರು ಇರ್ಬೋದು, ಕೊಡಗರು ಇರ್ಬೋದು, ಈ ಥರ ಎಲ್ಲ ಜನಾಂಗದವರು ಸೇರಿ ನಾವಿವತ್ತು ಕೊಡಗನ್ನು ಉಳಿಸ್ಕೊಂಡು ಹೋದರೆ, ಉದಾಹರಣೆಗೆ ಪ್ರವಾಸೋದ್ಯಮದವರು ಬಂದು ಇವತ್ತು ಕೊಡಗಿನೆಲ್ಲ ಪರಿಸರವನ್ನು ಹಾಳು ಮಾಡ್ತಿದ್ದಾರೆ. ಅದರಲ್ಲಿ ನಾನೇ ಹೇಳ್ತಿದ್ದೀನಿ, ಈಗ ಗೌಡರು ಇವತ್ತು ನಾವು ಗೌಡರು ಇವತ್ತು ಜಾಗವನ್ನು ಒಂದು ಸ್ವಲ್ಪನೂ ಯಾರಿಗೂ ಮಾರಾಟ ಮಾಡದೆ ಕೊಡಗನ್ನು ಬಹಳ ಒಂದು ಬಹಳ ಬಹಳ ಚಂದವಾಗಿ ಇವತ್ತು ನಾವು ಒಂದು ನಮ್ಮ ಜಾಗವನ್ನು ಉಳಿಸ್ಕೊಂಡಿದ್ದೇವೆ. ಹಾಗಾಗಿ ನಾವೆಲ್ಲ ಈ ಕೊಡಗನ್ನು ಒಂದು ಪರಿಸರವನ್ನು ಚೆನ್ನಾಗಿ ಉಳಿಸ್ಕೊಳ್ಬೇಕು ಅಂತ ಕಂಡ್ರೆ ಎಲ್ಲ ಜಾತಿ ಜನಾಂಗದವರು ನಾವೆಲ್ಲ ಸೇರಿ ಒಟ್ಟಾಗಿ ಸೇರಿ ನಮ್ಮ ಒಂದು ಕೊಡಗನ್ನು ಉಳಿಸುವ ನಮ್ಮ ಜನ.
ಗೋಷ್ಠಿಯಲ್ಲಿ ಗೌಡ ಫೆಡರೇಷನ್ ನಿರ್ದೇಶಕ ಕೊಡಗನ ತೀರ್ಥಕುಮಾರ್, ಗೌಡ ವಿದ್ಯಾಸಂಘದ ನಿರ್ದೇಶಕ ತಳೂರು ದಿನೇಶ್, ಕುಶಾಲನಗರ ಗೌಡ ಯುವಕ ಸಂಘದ ಅಧ್ಯಕ್ಷ ಕೊಡಗನ ಹರ್ಷ ಮತ್ತು ಪರ್ಮಲೆ ಗಣೇಶ್ ಹಾಜರಿದ್ದರು.